ನಿಮಗೆ ಟಿಕೆಟ್ ಘೋಷಣೆ ಆದ ನಂತರ ಕಾಂಗ್ರೆಸ್ ಪಕ್ಷದಿಂದ ಸಾಮಾಜಿಕ ಜಾಲತಾಣದಲ್ಲಿ ವಿಪಕ್ಷದವರು ಒಂದು ಸ್ಟೇಟ್ಮೆಂಟ್ ಅನ್ನು ಬಿಡ್ತಾರೆ. ಏನಂತ ಹೇಳಿದ್ರೆ, ಜಾತಿ ನೋಡಿ ಮತ ಚಲಾಯಿಸದಿರಿ, ಹಿಂದುತ್ವ ನೋಡಿ ಮತ ಚಲಾಯಿಸಿ ಅಂತ. ಸೊ ಈ ಸಾಮಾಜಿಕ ಜಾಲತಾಣದಲ್ಲಿ ಬರ್ತಿರುವಂತಹ ಪ್ರಶ್ನೆಗಳಿಗೆ ನೀವು ಏನು ಉತ್ತರ ಕೊಡ್ತೀರಿ?
ಈ ತರದ್ದು Padmaraj ಯಾವಾಗ್ಲೂ ಕೂಡ ನಾನು ಒಂದು ಬಿಲ್ಲವ ಸಮಾಜದಲ್ಲಿ ನಾನು ಹುಟ್ಟಿದವನು, ಆ ಹಿಂದೂ ಧರ್ಮದಲ್ಲಿ ನಾನು ಹುಟ್ಟಿದವನು, ಅತ್ಯಂತ ಹೆಮ್ಮೆ ಇದೆ ಅದಕ್ಕೆ. ಹಾಗಂತ ಹೇಳಿ ನಾನು ಹುಟ್ಟಿದ ಬಿಲ್ಲವ ಸಮಾಜ ಆಗಿರ್ಬೋದು ಅಥವಾ ನಾನು ನಂಬಿದಂತಹ, ನಾನು ಕಲಿತಂತಹ ಹಿಂದೂ ಧರ್ಮ ನನಗೇನು ಹೇಳಿದಂದ್ರೆ, ನಾವೆಲ್ಲರೂ ದೇವರ ಮಕ್ಕಳು, ಪ್ರತಿಯೊಬ್ಬರನ್ನು ಪರಸ್ಪರ ಗೌರವಿಸಿ ಬಾಳ್ಬೇಕನ್ನುವಂಥದ್ದು ನಾನು ಹುಟ್ಟಿದ ನನ್ನ ಸಮಾಜ ಹಾಗೆ ಹಿಂದೂ ಧರ್ಮ ಹೇಳಿರುವಂಥದ್ದು. ಇದನ್ನು ನಾನು ಪಾಲಿಸಿಕೊಂಡು ಬರ್ತಾ ಇದ್ದೇನೆ. ನಾನು ಕೇವಲ ಒಂದೇ ಜಾತಿಗೆ ಮೀಸಲಾಗಿ ನಾನು ಯಾವತ್ತೂ ನಿಂತಿಲ್ಲ. ಬ್ರಹ್ಮಶ್ರೀ ನಾರಾಯಣ ಗುರುಗಳು ಕಟ್ಟಿದಂತಹ ಒಂದೇ ಒಂದು ಕ್ಷೇತ್ರ ಕರ್ನಾಟಕದಲ್ಲಿದ್ರೆ ಗೋಕರ್ಣನಾಥ ಕ್ಷೇತ್ರ. ಅವರು ಹೇಳಿರುವಂತಹ ಅವರ ತತ್ವ ಸಂದೇಶಗಳನ್ನು ಅಕ್ಷರಕ್ಷರ ಪಾಲಿಸುವಂತ ಕೆಲಸ ಸನ್ಮಾನ್ಯ ಶ್ರೀಮಾನ್ ಬಿ ಜನಾರ್ದನ್ ಪೂಜಾರಿ ಅವರ ನೇತೃತ್ವದಲ್ಲಿ ಆ ಕ್ಷೇತ್ರದಲ್ಲಿ ಮಾಡ್ಕೊಂಡು ಬರ್ತಾ ಇದ್ರು. ಅಲ್ಲಿ ಒಂದು ಟ್ರಸ್ಟಿ ಆಗುವಂತ ಒಂದು ಭಾಗ್ಯ ನನಗೆ ಸಿಕ್ತು. ಅದರ ನಂತರ ಅಲ್ಲಿ ನಿಂತು ನಾನು ಒಂದೇ ಜಾತಿಗೆ ಸೀಮಿತವಾಗಿ ನಾನು ಮಾಡಿಕೊಂಡ್ರೆ ಆ ನಾರಾಯಣ ಗುರುಗಳು ಅದನ್ನು ಮೆಚ್ಚಲಿಕ್ಕಿಲ್ಲ. ಆದ್ರಿಂದ ಈ ಸಮಾಜದಲ್ಲಿರುವ ಸಮಸ್ತ ಶೋಷಿತ ವರ್ಗದವರ ದನಿಯಾಗಿ ನಾನು ಕೆಲಸ ಮಾಡಿ, ಶೋಷಿತ ವರ್ಗ ಆರ್ಥಿಕವಾಗಿ ಹಿಂದುಳಿದವರಿಗೆ ಗೌರವ ಕೊಟ್ಟು ನಾನು ಕೆಲಸಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೇನೆ. Padmaraj, ಈ ಜಾತಿ ಧರ್ಮ ಪದ್ಧತಿಗಳು ನಮ್ಮ ಒಂದು ಭಾರತದ ಒಂದು ಸಂಪ್ರದಾಯದಲ್ಲಿ ಬಂದಿರುವಂಥದ್ದು. ನಾವು ಎಲ್ಲರೂ ಕೂಡ ದೇವರ ಮಕ್ಕಳೇ. Padmaraj ಹುಟ್ಟಬೇಕಾದ್ರೆ ನಾನು ಇಂಥ ಜಾತಿಯಲ್ಲೇ ಹುಟ್ಟುತ್ತೇನೆ ಅಂತ ಅರ್ಜಿ ಹಾಕ್ಲಿಲ್ಲ. ನೀವು ಕೂಡ ಇಂಥ ಜಾತಿಯಲ್ಲೇ ಹುಟ್ಟಬೇಕು ಅಂತೇಳಿ ನೀವು ಅರ್ಜಿ ಹಾಕಿದ್ದಿಲ್ಲ. ದೇವರು ಒಂದು ಜನ್ಮ ಅನ್ನೋದನ್ನು ಕೊಟ್ಟಿದ್ದಾರೆ. ಜಾತಿ ಪದ್ಧತಿಗಳು ನಾವು ಮಾಡ್ಕೊಂಡು ಬಂದಿರುವಂಥದ್ದು. ನಮ್ಮಲ್ಲಿ ಇರುವಂತ ರಕ್ತ ಯಾವುದು ಅಂತ ಕೇಳಿದ್ರೆ ಎಲ್ಲಾ ಜಾತಿಯವ್ರದ್ದು, ಎಲ್ಲಾ ಧರ್ಮದವ್ರದ್ದು ರಕ್ತದ ಬಣ್ಣ
ಕೆಂಪು,
ಕಣ್ಣೀರಿದ್ದ ಕಲರ್ ಯಾವ್ದಿದೆ ಗೊತ್ತಿದೆ ಎಲ್ರಿಗೆ. ಆದ್ರಿಂದ ಜಾತಿ ಧರ್ಮಗಳು ಇಲ್ಲಿ ಇದೆ, ನಮ್ಮ ವ್ಯವಸ್ಥೆ ಅದು. ನಮ್ಮನ್ನು ಭಾರತವನ್ನು ಇವತ್ತು ಎಲ್ಲರೂ ತಲೆ ಎತ್ತಿ ನೋಡಿ ನಮ್ಮನ್ನು ಗೌರವದಿಂದ ಕಾಣ್ತಾರೆ. ಯಾಕೆ ಅಂತ ಹೇಳಿದ್ರೆ ಇದೇ ನಮ್ಮಲ್ಲಿರುವಂತಹ ವೈಶಿಷ್ಟ್ಯವಾದಂತ ವೈವಿಧ್ಯತೆಯಲ್ಲಿರುವಂತ ಏಕತೆ. ಎಲ್ಲಾ ಜಾತಿ ಧರ್ಮದವರು ಪರಸ್ಪರ ಪ್ರೀತಿಯಿಂದ ಗೌರವದಿಂದ ಬಾಳ್ತಿರುವಂಥದ್ದು ಇದೇ ನಮ್ಮ ಏಕತೆ. ಇದನ್ನು ಇವತ್ತು ನಮ್ಮ ಭಾರತದ ಸಂವಿಧಾನದಲ್ಲಿ ಏನು ಮಾಡಿ ಹೇಳಿದ್ದಾರೆ, ಇದನ್ನೇ ಹೇಳ್ಕೊಂಡಿರುವಂಥದ್ದು ಸೆಕ್ಯುಲರಿಸಂ. ಆ ಕೆಲಸಗಳನ್ನು ಮಾಡಿ Padmaraj ಹೌದು, ಬಿಲ್ಲವ ಜಾತಿಯಲ್ಲಿ ಹುಟ್ಟಿದವನಂತ ನನಗಿದೆ ಹೆಮ್ಮೆ ಇದೆ. ಹಿಂದೂ ಧರ್ಮದಲ್ಲಿ ಹುಟ್ಟಿ ಅತ್ಯಂತ ಬಹಳಷ್ಟು ಹೆಮ್ಮೆ ಇದೆ. ಹಿಂದೂ ಧರ್ಮದಲ್ಲಿ ನಾವು ಹುಟ್ಟಿದಾಗ ನಮ್ಮ ಹಿಂದೂ ಧರ್ಮದ್ದು ಭಗವದ್ಗೀತೆ ಇದೆ. ಆಗ ಭಗವದ್ಗೀತೆ ನಮಗೆ ಏನು ಹೇಳಿಕೊಡುತ್ತೆ? ಯಾವುದೇ ಧರ್ಮ ಕೂಡ ಇವತ್ತು ಇನ್ನೊಂದು ಧರ್ಮವನ್ನು ನಾವು ನಿಂದನೆ ಮಾಡಿದ್ರೆ ಆಗ ನಾನು ಪ್ರೀತಿ ಮಾಡಿದ ಧರ್ಮ ಅನ್ನು ನಾನು ಪ್ರೀತಿಸಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥದ್ದನ್ನು ಬ್ರಹ್ಮಶ್ರೀ ನಾರಾಯಣ ಗುರುಗಳು ಹೇಳಿರುವಂಥದ್ದು. ಆದ್ರಿಂದ ಪ್ರತಿಯೊಂದು ಜಾತಿ ಧರ್ಮದವನ್ನು ನಾವು ಪ್ರೀತಿಸುವಂಥದ್ದು, ಯಾರನ್ನು ಕೂಡ ಅಗೌರವದಿಂದ ಕಾಣುವ ದ್ವೇಷವನ್ನು ನಾವು ಬೆಳೆಸಿಕೊಂಡು ಹೋಗ್ಲಿಕ್ಕಿಲ್ಲ. ಜನಗಳನ್ನು ಏನಿದ್ರು ನಮ್ಮಲ್ಲಿರುವಂತಹ ಪ್ರೀತಿ ವಿಶ್ವಾಸಗಳಿಂದ ಅವರನ್ನು ಗೆಲ್ಲುವಂಥದ್ದಾಗಬೇಕು.
ಈ ಕೆಲಸಗಳನ್ನು ಮಾಡ್ತಾರೆ. ಜಾತಿ ನಮ್ಮ ವ್ಯವಸ್ಥೆಯಲ್ಲಿದೆ. ಇವತ್ತು ಪದ್ಮರಾಜಿಗೆ ಟಿಕೆಟ್ ಕೊಡ್ಬೇಕು ಅಂತ ಇದ್ರೆ ಅದು ಬಿಲ್ಲವ ಸಮಾಜದ ಒಂದು ಗುರುತಿಸಿ ಕೊಟ್ಟಿದ್ದಾರೆ, ಹಿಂದುಳಿದ ವರ್ಗ ಅಂತ ಹೇಳಿದ್ರೆ. ಖಂಡಿತವಾಗ್ಲೂ ಪದ್ಮರಾಜ್ ಬಿಲ್ಲವ ಸಮಾಜದೊಟ್ಟಿಗೆ ನಿಲ್ಲುವುದು ನಂದು ಧರ್ಮ, ಅದು ನಾನು ಮಾಡ್ಲೇಬೇಕು. ಹಾಗಂತ ಇನ್ನೊಂದು ಜಾತಿಯನ್ನು ಅಥವಾ ಧರ್ಮವನ್ನು ತುಳಿಯುವಂತ ಕೆಲಸ ಮಾಡಿದ್ರೆ ಪದ್ಮರಾಜನ್ನು ನಾನು ಯಾರನ್ನು ನನ್ನ ಪ್ರೇರಣಾ ಶಕ್ತಿ ಅಂತ ಹೇಳ್ತಿದ್ದೇನೆ, ಬ್ರಹ್ಮಶ್ರೀ ನಾರಾಯಣ ಗುರುಗಳು ಕ್ಷಮಿಸಲ್ಲ. ಬೇರೆ ಬೇರೆ ರೀತಿಯಿಂದ ಹೇಳ್ತಾರೆ, ಜಾತಿ ಧರ್ಮ ಇದನ್ನ ಇಟ್ಕೊಂಡು ಚುನಾವಣೆಗೆ ಹೋಗ್ತಾರೆ. ನಮಗೆ ನಾಚಿಕೆ ಆಗ್ಬೇಕು. ನಾವು ತಲೆ ತಗ್ಗಿಸುವಂತ ಕೆಲಸಗಳನ್ನು ಮಾಡ್ತಾ ಇದ್ದೇವೆ. ಅಭಿವೃದ್ಧಿ ವಿಚಾರಗಳನ್ನು ಇಟ್ಕೊಂಡು ಹೋಗುವ. ಇವತ್ತು ಆರ್ಥಿಕವಾಗಿ ಪ್ರಬಲರಾಗಿದ್ದವರು ಇವರಿಗೆ ಜಾತಿ ಧರ್ಮಗಳು ಬರೋದಿಲ್ಲ. ಇದೆಲ್ಲ ಯಾರ ತಲೆಗೆ ಹಾಕ್ತಾ ಇದ್ದಾರೆ ಅಂತ ಹೇಳಿದ್ರೆ ಆರ್ಥಿಕವಾಗಿ ಹಿಂದುಳಿದವರ ತಲೆಗೆಗಳಿಗೆ ಮಾತ್ರ. ಜಾತಿ ಧರ್ಮ ಬೇರೆ ಬೇರೆ ಧರ್ಮದ ನಮ್ಮ ನಾಯಕರುಗಳಿದ್ದಾರೆ, ಅವರ ಮಕ್ಕಳು ಹೋಗಿ ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡ್ತಾರೆ, ಇಲ್ಲಿ ಯಾವುದೇ ಜಂಜಾಟದಲ್ಲಿ ಅವರು ಇರುವುದಿಲ್ಲ. ಇದು ಎಲ್ಲ ಇದರಲ್ಲಿ ಇನ್ವಾಲ್ವ್ ಆಗಿರುವವರು ಯಾರು ಅಂತ ಕೇಳಿದ್ರೆ ಆರ್ಥಿಕವಾಗಿ ಹಿಂದುಳಿದ ವರ್ಗದವರು. ಇಲ್ಲಿ ಜಾತಿ ಇಲ್ಲ, ಆರ್ಥಿಕವಾಗಿ ಹಿಂದುಳಿದವರು ಯಾವುದೇ ಜಾತಿಯವರು ಇರ್ಬೋದು.